ಧರ್ಮಸ್ಥಳದ ಬುರುಡೆಯ ರಹಸ್ಯ ಏನು ಅಂತ ಮೊದಲನೇದಾಗಿ, ಮೊದಲನೇ ರಿಯಾಕ್ಷನ್, ಈ ಬುರುಡೆ ಅಂತ ಹೇಳಿದ ತಕ್ಷಣ ತಮ್ಗೇನು ನೆನಪಾಗತ್ತೆ, ಏನಿದು ಬುರುಡೆ ಅಂತ?
ನೋಡಿ, ಧರ್ಮಸ್ಥಳದಲ್ಲಿ ಅಂತ ಹೇಳಿದ ಕೂಡಲೇ ಸುಮಾರು ಧರ್ಮಸ್ಥಳ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಒಂದು 4,500 ಎಕರೆ ಜಾಗ ಇದೆ. ಕುಡುಮ ಎನ್ನುವಂತಹ ಗ್ರಾಮ ಇವತ್ತು ಧರ್ಮಸ್ಥಳ ಗ್ರಾಮ ಆಗಿರುವುದು. ಆ 4,500 ಎಕರೆ ಭೂಮಿಯಲ್ಲಿ ಸುಮಾರು 1,000 ಚಿಲ್ಲರೆ ಎಕರೆ ಭೂಮಿ ಧರ್ಮಸ್ಥಳದ ಕ್ಷೇತ್ರದ ಅಧೀನದಲ್ಲಿದೆ.
ಓಕೆ.
ಉಳಿದ ಭೂಮಿಗಳೆಲ್ಲ ಅದು ಒಕ್ಕಲುಗಳ ಪಾಲಾಗಿದೆ ಭೂಮಸೂದೆಯ ಕಾರಣದಿಂದಾಗಿ.
ಓಕೆ.
ಆ ಜಾಗದ ಸುತ್ತ ನೇತ್ರಾವತಿ ನದಿ ಹರಿತಿದೆ. ನೇತ್ರಾವತಿ ನದಿಯ ಪಕ್ಕದಲ್ಲೇ ಕಾದಿಟ್ಟ ಅರಣ್ಯ ಪ್ರದೇಶಗಳಿವೆ, ಸರ್ಕಾರಿ ಜಾಗಗಳಿವೆ.
ಓಕೆ.
ಇಂತಹ ಜಾಗಗಳಲ್ಲಿ ಅನಾದಿ ಕಾಲದಿಂದಲೂ, ಅಂದರೆ 2006ರವರೆಗೆ ಆ ಗ್ರಾಮಸ್ಥರು ತಮ್ಮ ಮನೆಯಲ್ಲಿ ಇಲ್ಲವೇ ಆಸ್ಪತ್ರೆಯಲ್ಲಿ ನಿಧನರಾದಂತಹ ವ್ಯಕ್ತಿಗಳ ಮೃತದೇಹಗಳನ್ನು ಆ ಜಾಗಗಳಲ್ಲಿ ಹೂಳ್ತಾ ಇದ್ರು, ಇಲ್ಲ ಇದ್ರೆ ದಹಿಸ್ತಾ ಇದ್ರು. ಅಲ್ಲಿ ಸ್ಮಶಾನ ಇರಲಿಲ್ಲ.
ಓಕೆ.
2006ರಲ್ಲಿ ಅಲ್ಲಿ ಸ್ಮಶಾನ ಆರಂಭವಾದದ್ದು. 2003ರಲ್ಲಿ ಸ್ಯಾಂಕ್ಷನ್ ಆಯಿತು, ಅದರ ನಂತರ ಜಾಗ ಅಲಾಟ್ ಆಯಿತು, ಅದರ ನಂತರ RTC ಆಯಿತು, ಅದರ ನಂತರ ಅನುದಾನ ಬಂತು, ಪಂಚಾಯತ್ನಿಂದ ಸ್ಮಶಾನ ಆಯಿತು.
ನೋಟಿಫಿಕೇಶನ್ ಆಯಿತು.
ಸ್ಮಶಾನ ಆದ ನಂತರವೂ ಸಹ ಕೆಲವೊಂದು ಮೃತದೇಹಗಳನ್ನು ಸ್ಮಶಾನದ ಪಕ್ಕದ ಜಾಗದಲ್ಲಿ ಹೂತಿದ್ದಾರೆ. 2006ರ ನಂತರ ನೀವು ಬೇರೆ ಬೇರೆ ಕಡೆಗಳಲ್ಲಿ ಸರ್ಕಾರಿ ಜಾಗಗಳಲ್ಲಿ ಅಲ್ಲಿ ಮೃತದೇಹವನ್ನು ಹೂತ ನಿದರ್ಶನಗಳು ಇಲ್ಲ. ನೇತ್ರಾವತಿ ನದಿಯಲ್ಲಿ ಮುಳುಗಿ ಸತ್ತಂತಹ, ಇಲ್ಲವೇ ಬೇರೆ ಎಲ್ಲೋ ಒಂದು ಕಡೆಯಲ್ಲಿ ಮುಳುಗಿ ಮೃತಪಟ್ಟಂಥ ಮೃತದೇಹಗಳು ನೀರಿನ ಸೆಳೆತದಿಂದ ಬಂದಂಥ ಸಂದರ್ಭದಲ್ಲಿ ಅಂತೂ ಇಂತೂ ಧರ್ಮಸ್ಥಳ ಗ್ರಾಮದ ವ್ಯಾಪ್ತಿಗೆ ಬಂದಾಗ ಆ ಮೃತದೇಹಗಳ ದಡಕ್ಕೆ ಎಳೆದು ಪೊಲೀಸರಿಗೆ ಮಾಹಿತಿ ನೀಡಿ, ಪೊಲೀಸರು ಬಂದು UDR ಪ್ರಕರಣವನ್ನು ದಾಖಲಿಸಿಕೊಂಡು ವೈದ್ಯಾಧಿಕಾರಿಗಳನ್ನು ಒಂದ ಕರೆಸಿ, ಇಲ್ಲವೇ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಮೃತದೇಹವನ್ನು ಕೊಂಡೊಯ್ದು ಪೋಸ್ಟ್ ಮಾರ್ಟಮ್ ಮಾಡಿ, ಅಪರಿಚಿತ ಮೃತದೇಹ ಆದರೆ ಸುಮಾರು 10 ದಿನಗಳ ಕಾಲ ಅದನ್ನು ಕಾಪಿಟ್ಟು ಅದರ ನಂತರ ಅದರ ಅಂತ್ಯ ಸಂಸ್ಕಾರಕ್ಕೆ ಪಂಚಾಯತಿಗೆ ಒಪ್ಪಿಸ್ತಾ ಇದ್ದರು.
ಓಕೆ.
ಪರಿಚಯ ಇದ್ದಂತಹ, ಗುರುತು ಪರಿಚಯ ಇದ್ದಂತಹ ಮೃತದೇಹಗಳನ್ನು ಎಲ್ಲ ಪ್ರಕ್ರಿಯೆಗಳನ್ನು ನಡೆಸಿ ಅವರ ಮನೆಯವರಿಗೆ ಒಪ್ಪಿಸ್ತಾ ಇದ್ದರು. ಆ ಮನೆಯವರು ಅದನ್ನು ಅದೇ ಸರ್ಕಾರಿ ಜಾಗದಲ್ಲಿ ಸುಡ್ತಾ ಇದ್ರು, ಇಲ್ಲದ್ರೆ ಹೂಳ್ತಾ ಇದ್ರು. ಈಗ ಏನು ಬುರುಡೆ ಅಂತ ನಾವೇನು ಹೇಳ್ತೀವ, ಇದು ಎಲ್ಲ ಬುರುಡೆಗಳಿಗೂ ಅಲ್ಲಿ ದಾಖಲೆಗಳಿವೆ.
ಓಕೆ.
ಯಾರ ಬುರುಡೆ ಅಂತ ಗೊತ್ತಿದೆ.
ಓಕೆ.
ಯಾಕಂತ ಹೇಳಿದರೆ ನಾವು 2002ರಿಂದ 2012ರವರೆಗೆ
ಹ್ಮ್
ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 462 ಅಸಹಜ ಸಾವುಗಳು ಆಗಿತ್ತು, ಮಾಹಿತಿ ಹಕ್ಕಿನ ಅಡಿಯಲ್ಲಿ ತೆಗೆದಂಥ ದಾಖಲೆಗಳ ಪ್ರಕಾರ.
ಓಕೆ. ಹ್ಮ್
ಅದರಲ್ಲಿ 29 ಮೃತದೇಹಗಳು ಅನ್ಐಡೆಂಟಿಫೈಡ್ ಡೆಡ್ ಬಾಡಿಗಳಾಗಿದ್ದವು.
ಓಕೆ.
ಆ 10 ವರ್ಷದಲ್ಲಿ 29 ಡೆಡ್ ಬಾಡಿಗಳು.
ಓಕೆ.
ಆ ಡೆಡ್ ಬಾಡಿಗಳನ್ನು ಆ ಪ್ರದೇಶದಲ್ಲಿ ಹೂಳಲಾಗಿದೆ.
ಓಕೆ.
2012ರಿಂದ 2022ರವರೆಗೆ ಆ 10 ವರ್ಷದಲ್ಲಿ 784 UDR ಪ್ರಕರಣಗಳು ದಾಖಲಾಗಿದ್ದವು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆ ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣೆ, ಯಾಕಂದರೆ 2016ರಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣೆ ಅಸ್ತಿತ್ವಕ್ಕೆ ಬಂದಿತ್ತು.
ಹ್ಮ್ ಓಕೆ.
784 ಆ 10 ವರ್ಷದಲ್ಲಿ, ಅಂದರೆ ಸೌಜನ್ಯ ಪ್ರಕರಣ ಆದ ನಂತರ 300 ಚಿಲ್ಲರೆ ಅಸಹಜ ಸಾವುಗಳು ಹೆಚ್ಚಾಗಿದ್ದವು ಮೊದಲಿನ 10 ವರ್ಷಕ್ಕೆ ಹೋಲಿಸಿದರೆ ಅದರ ನಂತರದ 10 ವರ್ಷದಲ್ಲಿ.
ಹ್ಮ್ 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 ಓಕೆ.
ಆಯ್ತಾ?
ಏನು ಹೇಳಕ್ ಹೊರಟಿದ್ದೀರಿ ನೀವು ಹಂಗಾದ್ರೆ?
ಆ ಸಂದರ್ಭದಲ್ಲಿ ಅಷ್ಟೂ ಮೃತದೇಹಗಳನ್ನು ಅವರವರ ಮನೆಯವರಿಗೆ ಒಪ್ಪಿಸಲಾಗಿದೆ.
ಹ್ಮ್
ಅದರಲ್ಲಿ ಅನ್ಐಡೆಂಟಿಫೈಡ್ ಅಂತ ಹೇಳಿ ಒಂದು 14, 16 ಏನು ಡೆಡ್ ಬಾಡಿಗಳಿತ್ತು, ಆ ಡೆಡ್ ಬಾಡಿಗಳನ್ನು ಸ್ಮಶಾನದ ಪಕ್ಕದ ಜಾಗದಲ್ಲಿ ಹೂಳಲಾಗಿದೆ.
ಹ್ಮ್ ಓಕೆ. ಓಕೆ.
ಈಗಲೂ ಅದನ್ನು ಅಲ್ಲಿ ಅಗೆದರೆ ಅಷ್ಟೂ ಡೆಡ್ ಬಾಡಿಗಳ ಅಸ್ಥಿಪಂಜರಗಳು, ತಲೆಬುರುಡುಗಳು ಸಿಗ್ತವೆ.
ಹ್ಮ್ ಹ್ಮ್ ಸಿಗ್ತದೆ. ಓಕೆ, ಅಂದ್ರೆ ಈ ವ್ಯಕ್ತಿ ಈಗ ಹೇಳ್ತಾ ಇರುವಂತದ್ದು ಅದೇ ಡೆಡ್ ಬಾಡಿಗಳು, ಅದೇ ಇದು ಅಂತ ನೀವು ಹೇಳ್ತೀರಿ?
ಖಂಡಿತವಾಗಿಯೂ ಹೇಳ್ತೇನೆ. ಯಾಕೆಂತ ಹೇಳಿದರೆ ಈ ವ್ಯಕ್ತಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ದವನು.
ಓಕೆ. ಎಸ್.
ಅವನೇ ಹೇಳಿಕೊಂಡಾಗೆ 1995ರಿಂದ 2014ರವರೆಗೆ, ಅಂದರೆ 19 ವರ್ಷಗಳ ಕಾಲ ಆತ ಕೆಲಸ ಮಾಡಿದ್ದಾನೆ.
ಓಕೆ, ಕೆಲಸ ಮಾಡಿದ್ದಾನೆ ಅಂತ. ಓಕೆ.
ಆ ಕಾಲಘಟ್ಟದಲ್ಲಿ ಏನಿತ್ತು ಅಂತ ಹೇಳಿದರೆ, ಪೊಲೀಸರು UDR ಪ್ರಕರಣವನ್ನು ದಾಖಲಿಸ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡಿಸ್ತಾರೆ, ಡೆಡ್ ಬಾಡಿ ಡಿಸ್ಪೋಸಲ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಪಂಚಾಯತಿಗೆ ಲೆಟರ್ ಬರೀತಾರೆ, ಈ ರೀತಿಯಾಗಿ ಇಂತಿಂಥ ಕ್ರೈಮ್ ನಂಬರ್ ಅಡಿಯಲ್ಲಿ UDR ಪ್ರಕರಣ ಆಗಿದೆ, ಆ ಡೆಡ್ ಬಾಡಿ ಇಲ್ಲಿದೆ, ಆ ಡೆಡ್ ಬಾಡಿಯನ್ನು ನೀವು ವಿಲೇವಾರಿ ಮಾಡಬೇಕು ಅಂತ ಹೇಳಿ.
ಓಕೆ. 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 ಓಕೆ.
ಪಂಚಾಯತ್ನವರು ಅವರಲ್ಲಿ ಸ್ವಚ್ಛತಾ ಕಾರ್ಮಿಕರು ಇಲ್ಲ, ಧರ್ಮಸ್ಥಳ ಗ್ರಾಮ ಪಂಚಾಯತಲ್ಲಿ ಸ್ವಚ್ಛತಾ ಕಾರ್ಮಿಕರು ಇರಲಿಲ್ಲ.
ಹ್ಮ್ ಓಕೆ.
ಆಗ ಅವರು ಧರ್ಮಸ್ಥಳದ ಕ್ಷೇತ್ರದ ಕಚೇರಿಗೆ ಮಾಹಿತಿ ಕೊಡ್ತಾ ಇದ್ರು, ಈಗೀಗ ಒಂದು ಅಪರಿಚಿತ ಡೆಡ್ ಬಾಡಿ ಇದೆ, ಪೊಲೀಸರು ನಮಗೆ ರಿಕ್ವೆಷನ್ ಕೊಟ್ಟಿದ್ದಾರೆ, ಅದನ್ನು ಒಂದು ವಿಲೇವಾರಿ ಮಾಡಲಿಕ್ಕೆ ನಿಮ್ಮ ಸ್ವಚ್ಛತಾ ಕಾರ್ಮಿಕರನ್ನು ಕಳುಹಿಸಿಕೊಡಿ ಅಂತ.
ಓಕೆ.
ಆಗ ಅದರ ಜವಾಬ್ದಾರಿಯನ್ನು ಯಾರು ಮ್ಯಾನೇಜರ್ ಅಂತ ಯಾರು ಇರ್ತಾರೆ, ಅವರು ಈ ಸ್ವಚ್ಛತಾ ಕಾರ್ಮಿಕರನ್ನ ಒಂದು 3-4 ಮಂದಿಯನ್ನು ಕಳಿಸಿಕೊಡ್ತಾ ಇದ್ರು. ಅವರು ಬಂದು ಇಲ್ಲಿ ಆ ಡೆಡ್ ಬಾಡಿಯನ್ನು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಯ ಮೋರ್ಚರಿಯಿಂದ ಆಂಬ್ಯುಲೆನ್ಸ್ ಮೂಲಕ ತಗೊಂಡು ಹೋಗಿ ಅದನ್ನು ಅಲ್ಲಿ ಊತು ಹಾಕ್ತಾ ಇದ್ದರು.
Okay.
ಮತ್ತೆ ಪಂಚಾಯತಿಗೆ ಹೋಗಿ ಅದಕ್ಕೆ ಸಂಬಂಧಪಟ್ಟ ದುಡ್ಡನ್ನು ವಸೂಲಿ ತಗೊಳ್ತಾ ಇದ್ರು.
Okay.
Panchayat ಅದಕ್ಕೆ ಪೇಮೆಂಟ್ ಮಾಡ್ತಾ ಇತ್ತು, ಒಂದು ಹೆಣಕ್ಕೆ ಇಷ್ಟು ಅಂತೇಳಿ.
ಓಕೆ.
ಅದು ಮೊದಲು 50 ರೂಪಾಯಿ ಏನೋ ಇತ್ತು, ಅದ ನಂತರ 100 ರೂಪಾಯಿ ಆಯಿತು, ಎಷ್ಟೋ ಆಗಿದೆ, ಆಯಿತಾ.
Okay. Okay. Whatever it is, ಬಿಡಿ ಬಿಡಿ. Okay. Okay.
ಆ ರೀತಿಯಾಗಿ ಮಾಡ್ತಾ ಇದ್ರು. ಆ ವ್ಯಕ್ತಿಯೇ ಈಗ ಭೀಮನಾಗಿ ಬಂದಿರುವುದು.
ಓಕೆ.
ಭೀಮನಾಗಿ ಬಂದಿರುವುದು ಅದೇ ವ್ಯಕ್ತಿ.
Okay. I don't know.
ಆಯ್ತಲ್ಲ.
Okay.
ಆ ವ್ಯಕ್ತಿ ಈಗ ಎಲ್ಲಿ ನಾವು ಊದಿದ್ದೇನೆ ಅಂತ ಹೇಳ್ತಾನೆ ಅಂತ ಹೇಳಿ ಖಂಡಿತವಾಗಿ ಹೇಳ್ತಾನೆ. ಯಾಕಂತ ಹೇಳಿದರೆ ಆತ ಆ ಜಾಗದಲ್ಲಿ ಎಷ್ಟು ಅನ್ಐಡೆಂಟಿಫೈಡ್ ಡೆಡ್ ಬಾಡಿಗಳನ್ನು ಹೂತಿದ್ದಾನೋ ಅದು ಸ್ಪಷ್ಟವಾಗಿ ಗೊತ್ತಿದೆ ಆತನಿಗೆ.
Okay. Okay.
ಆತ ಅದನ್ನು ತೋರಿಸ್ತಾನೆ, ಅದನ್ನು ಎಕ್ಸಿಕ್ಯೂಷನ್ ಮಾಡ್ಬೋದು. ಯಾಕಂತ ಹೇಳಿದರೆ ಅದು ಎಲ್ಲ ಡೆಡ್ ಬಾಡಿಗಳು ಪೋಸ್ಟ್ ಕೇಸ್ ರಿಜಿಸ್ಟರ್ ಆಗಿರುವಂಥದ್ದು, ಪೋಸ್ಟ್ ಮಾರ್ಟಮ್ ನಮ್ಮ ಆಗಿರುವಂಥದ್ದು, ಫೈನಲ್ ರಿಪೋರ್ಟ್ ಆಗಿರುವಂಥ ಕೇಸುಗಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.